ಗಂಡನಿಂದ ದೂರಾದವಳಿಗೆ ತಮ್ಮೂರಿನವನೇ ಆಸರೆ ಕೊಟ್ಟಿದ್ದ. ಸುಖ ಕಷ್ಟ ಎಲ್ಲದರಲ್ಲೂ ಭಾಗಿಯಾಗ್ತಿದ್ನಂತೆ. ಕೊನೆಗೆ ಮೊದಲ ಮಗಳ ಮದ್ವೆಯನ್ನೂ ಮಾಡಿಸಿದ್ದ. ಆದರೆ ಎರಡನೇ ಮಗಳ ಮದ್ವೆ ವಿಷಯಕ್ಕೆ ಶುರುವಾದ ಗಲಾಟೆ ಆಂಟಿಯ ಹೆಣವನ್ನ ಉರುಳಿಸಿದೆ.
ಗಂಡ ಬಿಟ್ಟವಳಿಗೆ ಬದುಕು ಕೊಟ್ಟಿದ್ದ ಕೊಲೆಪಾತಕ. ಮಗಳ ಮದುವೆ ವಿಷಯಕ್ಕೆ ಕಿರಿ, ಆಂಟಿ ಕಥೆ ಖಲಾಸ್. ಇದಕ್ಕೆ ಅಲ್ವಾ ಹೇಳೋದು, ಅರ್ಧ ದಾರಿಯಲ್ಲಿ ಬಂದವ ಆಸೆ ತೀರೋವರೆಗೂ ಇರ್ತಾನೆ, ಸಪ್ತಪದಿ ತುಳಿದವ ಕೊನೆವರೆಗೂ ಇರ್ತಾನೆ ಅಂತ. ಈಕೆ ಬಾಳಲ್ಲೂ ಇಂಥದ್ದೇ ಕಥೆಯಾಗಿದೆ. ಈಕೆಯದ್ದು ಗಂಡು ದಿಕ್ಕಿಲ್ಲದ ಸಂಸಾರ, ಇಬ್ಬರು ಹೆಣ್ಣು ಮಕ್ಕಳು ಬೇರೆ. ಆಗ ಜೊತೆಗಾರನಾಗಿ ನಿಂತವನೇ ಈ ಗೆಣೆಕಾರ ಸೋಮಲು. ಗಂಡ ಅಲ್ಲದಿದ್ರು ಗಂಡನ ಸ್ಥಾನದಲ್ಲಿದ್ದ, ಹೆಣ್ಣು ಮಕ್ಕಳಿಗೆ ಅಪ್ಪ ಅಲ್ಲದಿದ್ರು ಅಪ್ಪನ ಸ್ಥಾನದಲ್ಲಿ ಜವಾಬ್ದಾರಿ ಹೊತ್ತಿದ್ದ. ಆದ್ರೆ ಮಗಳ ಮದುವೆ ವಿಷಯಕ್ಕೆ ಸಿಟ್ಟಿಗೆದ್ದವ ಆಂಟಿಯ ಪ್ರಾಣ ಪಕ್ಷಿಯನ್ನೇ ಹಾರಿಸಿದ್ದಾನೆ. ನಾನು ಹೇಳಿದ ಹುಡುಗನ ಜೊತೆ ಮದುವೆ ಮಾಡ್ತಿಲ್ವಲ್ಲ ಅನ್ನೋ ಕಾರಣಕ್ಕೆ ರಣರಾಕ್ಷಸನಾಗಿದ್ದಾನೆ. ಜೂನ್ 1ನೇ ತಾರೀಕು ಕಲಬುರಗಿ ಜಿಲ್ಲೆಯ ಲಾಡ್ಲಾಪುರ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ರು. ಸಂಪೂರ್ಣ ಸುಟ್ಟ ಸ್ಥಿತಿಯಲ್ಲಿದ್ದ ಮಹಿಳೆ ಮೃತದೇಹ ಕಂಡು ಹೌಹಾರಿ ಹೋಗಿದ್ರು. ಶವದ ಪಕ್ಕದಲ್ಲಿ ಒಂದು ಕಬ್ಬಿಣದ ಸಲಾಕೆ ಬಿಟ್ರೆ ಬೇರ್ಯಾವ ವಸ್ತುವೂ ಇರಲಿಲ್ಲ. ಹೀಗಾಗಿ ಮಹಿಳೆ ಕೊಲೆ ಪ್ರಕರಣ ಭೇದಿಸೋದು ಪೊಲೀಸರಿಗೂ ದೊಡ್ಡ ತಲೆನೋವಾಗಿತ್ತು. ಜಿಲ್ಲೆಯಲ್ಲಿ ಎಲ್ಲಾದ್ರೂ ಮಹಿಳೆಯ ಮಿಸ್ಸಿಂಗ್ ಕೇಸ್ ದಾಖಲಾಗಿದ್ಯಾ ಅಂತ ಎಲ್ಲ ಪೊಲೀಸ್ ಠಾಣೆಯಲ್ಲೂ ಮಾಹಿತಿ ಕಲೆ ಹಾಕಿದ್ರು. ಆದ್ರೆ ಎಲ್ಲೂ ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ಲಿಲ್ಲ. ಹೀಗಾಗಿ ಹಂತಕನ ಜಾಡು ಹಿಡಿಯೋದೇ ದೊಡ್ಡ ಸವಾಲಾಗಿತ್ತು. ಈ ಸಮಯದಲ್ಲಿ ಸುಳಿವು ಕೊಟ್ಟಿದ್ದೇ ಕಬ್ಬಿಣದ ಸಲಾಕೆ. ಮಹಿಳೆ ಪಕ್ಕದಲ್ಲಿ ಬಿದ್ದಿದ್ದ ಸಲಾಕೆ ಹೊಸದಾಗಿತ್ತು. ಹೀಗಾಗಿ ಇಲ್ಲೇ ಎಲ್ಲೋ ಅಂಗಡಿಯಲ್ಲಿ ಖರೀದಿಸಿರ್ತಾರೆ ಅನ್ನೋ ಅನುಮಾನದ ಮೇಲೆ ತನಿಖೆ ಶುರು ಮಾಡಿದ್ರು. ಆಗ್ಲೇ ನೋಡಿ ಕೊಲೆ ಹಿಂದಿನ ಅಂಕಲ್ ಆಂಟಿಯ ಕಹಾನಿ ಬಿಚ್ಕೊಂಡಿದ್ದು.
ಫಸ್ಟ್ ಮ್ಯಾರೇಜಿಂದ ಸಪ್ರೇಟ್ ಆಗಿ ಈ ಅಕ್ಯೂಸ್ಡ್ A1 ಯಾರಿದ್ದಾರೋ ಸೋಮ್ಲು ತಂದೆ ಠಾಕ್ರು ರಾಥೋಡ್ ಇವರ ಜೊತೆ ವಾಸವಿರ್ತಿದ್ರು, ಇವ್ರ ಜೊತೆಯಲ್ಲಿ ಇರ್ತಿದ್ರು. ಮೊದಲನೇ ಮ್ಯಾರೇಜಲ್ಲಿ ವಿಕ್ಟಿಮ್ಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು, ಒಬ್ಬರಿಗೆ ಮದುವೆ ಆಗಿದೆ, ಇನ್ನೊಬ್ಬರು ಮೈನರ್ ಗರ್ಲ್ ಇದ್ದರು.
ಇವನೇ ಆಂಟಿ ಪಾಲಿನ ಮದನ ಕಾಮರಾಜ. ಇವನ ಹೆಸರು ಸೋಮುಲು, ಈಕೆ ದೇವಿಬಾಯಿ. ಇಬ್ಬರೂ ಕೂಡ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗಣಿಯಾರ ತಾಂಡದವರು. ಗಂಡನಿಂದ ದೂರವಾಗಿದ್ದ ದೇವಿಬಾಯಿ ಇಬ್ಬರು ಮಕ್ಕಳ ಜೊತೆ ಜೀವನ ನಡೆಸ್ತಿದ್ಲು. ಆಗ ಆಂಟಿ ಪಾಲಿಗೆ ಆಪದ್ ಬಾಂಧವ ಆದವನೇ ಈ ಸೋಮುಲು. ಮದುವೆ ಆಗಿಲ್ಲ ಅನ್ನೋದು ಬಿಟ್ರೆ ಇವರ ಮಧ್ಯೆ ಎಲ್ಲವೂ ನಡೆದು ಹೋಗಿತ್ತು. ಗಂಡ ಹೆಂಡತಿಗೂ ಹೆಚ್ಚು ಅನ್ನೋ ಹಾಗೆ ಬದುಕ್ತಿದ್ರು. ಇತ್ತೀಚೆಗೆ ತಮ್ಮೂರು ಬಿಟ್ಟು ಬಂದವರು ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದಲ್ಲಿ ವಾಸ ಮಾಡ್ತಿದ್ರು.
ದೇವಿಬಾಯಿ ಮೊದಲ ಮಗಳ ಮದುವೆಯನ್ನ ಇದೇ ಸೋಮುಲು ಮುಂದೆ ನಿಂತು ಮಾಡಿದ್ದ. ಇತ್ತೀಚೆಗೆ ಎರಡನೇ ಮಗಳ ಮದುವೆ ಮಾಡೋದಕ್ಕೂ ದೇವಿಬಾಯಿ ಪ್ಲಾನ್ ಮಾಡಿದ್ಲು. ಹೀಗಾಗಿ ಸೋಮುಲು ನಮ್ಮ ಸಂಬಂಧಿಕರಲ್ಲೇ ಒಬ್ಬ ಹುಡುಗಾಗಿದ್ದಾನೆ, ಅವನ ಜೊತೆಗೆ ಮದುವೆ ಮಾಡೋಣ ಎಂದಿದ್ದಂತೆ. ಆದ್ರೆ ಇದಕ್ಕೊಪ್ಪದ ದೇವಿಬಾಯಿ ಗಲಾಟೆ ಶುರು ಮಾಡಿದ್ದಾಳೆ. ಇದೇ ವಿಷಯವಾಗಿಯೇ ಇಬ್ಬರ ಮಧ್ಯೆ ಮನಸ್ತಾಪ ಶುರುವಾಗಿದೆ. ಕೊನೆಗೆ ಕೊಲೆ ಮಾಡೋ ಹಂತಕ್ಕೂ ಹೋಗಿದೆ.
ಅವರಿಗೆ ಮದುವೆ ಮಾಡಬೇಕು ಅನ್ನೋ ಒಂದು ವಿಷಯ ಬಂದಾಗ ಈ ಅಕ್ಯೂಸ್ಡ್ ಸೋಮ್ಲುಕು ಮತ್ತು ವಿಕ್ಟಿಮ್ ದೇವಿಬಾಯಿ ಅವ್ರಿಗೂ ಜಗಳ ನಡೆಯುತ್ತೆ. ಅವರು ಪ್ರೀ ಪ್ಲ್ಯಾನ್ ಆಗಿ ಮರ್ಡರ್ ಮಾಡಬೇಕು ಅನ್ನೋ ಮೈಂಡ್ಸೆಟ್ಟಲ್ಲೇ ಬಂದಿರ್ತಾರೆ. ಬಟ್ ಫ್ರಂಟ್ ಸೀಟಲ್ಲಿ ಸ್ಟ್ರಾಂಗ್ಲೇಷನ್ ಮಾಡಿ ಕೊಲೆ ಮಾಡ್ತಾರೆ.
ಮೇ 31ನೇ ತಾರೀಕು ನಿನ್ನ ತವರು ಮನೆಗೆ ಬಿಟ್ಟು ಬರ್ತೀನಿ ಬಾ ಅಂತ ದೇವಿಬಾಯಿಯನ್ನ ಪುಸಲಾಯಿಸಿದ್ದಾನೆ. ನಂತರ ಅರ್ಧ ದಾರಿಯಲ್ಲಿ ತನ್ನ ಗೆಳೆಯನನ್ನ ಕರ್ಕೊಂಡು ಕಾರಿನಲ್ಲಿ ಹೊರಟಿದ್ದಾನೆ. ಆಂಟಿಗೆ ಅನುಮಾನ ಶುರುವಾಗ್ತಿದ್ದಂತೆ ಗಲಾಟೆ ಶುರು ಮಾಡಿದ್ದಾಳೆ. ಹೀಗಾಗಿ ದಾರಿ ಮಧ್ಯೆಯೇ ಕಾರು ನಿಲ್ಲಿಸಿ ಅಲ್ಲೇ ಕತ್ತು ಹಿಸುಕಿ ಸಾಯಿಸಿದ್ರು. ಬಳಿಕ ಕಬ್ಬಿಣದ ಸಲಾಕೆ ಹಾಗೂ ಪೆಟ್ರೋಲ್ ತಗೊಂಡು ಚಿತ್ತಾಪುರದ ಬಳಿ ಸುಟ್ಟು ಹಾಕಿದ್ದಾರೆ. ಒಟ್ನಲ್ಲಿ ಒಂದೇ ಒಂದು ಸಲಾಕೆಯಿಂದ ಹಂತಕರು ಕೆಡ್ಡಾಗಿ ಬಿದ್ದಿದ್ದಾರೆ. ಆಂಟಿಗೆ ಆಸರೆಯಾಗಿದ್ದವ ಮಗಳ ಮದುವೆ ವಿಷಯಕ್ಕೆ ಕೊಲೆ ಮಾಡಿದ್ದು ಮಾತ್ರ ವಿಪರ್ಯಾಸ. Arun Kumar Kadam, News18, Kalaburagi.
ರಾಜ್ಯದಲ್ಲಿ ಮತ್ತೆ ಮಳೆಯ ಅಬ್ಬರ ಶುರುವಾಗಿದೆ. ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗ್ತಿದ್ದು, ಇನ್ನೂ ಒಂದು ವಾರಗಳ ಕಾಲ ಮಹಾಮಳೆಯ ಮುನ್ಸೂಚನೆ ಕೊಟ್ಟಿದ್ದಾರೆ.
ಒಂದು ವಾರದ ನಂತರ ಮತ್ತೆ ಮಳೆ ಅಬ್ಬರ ಶುರು. ರಸ್ತೆಗಳು ಜಲಾವೃತ, ಸಂಪರ್ಕ ಕಟ್, ಜನರ ಒದ್ದಾಟ. ಕಳೆದೊಂದು ವಾರ ಕೊಂಚ ರೆಸ್ಟ್ ಕೊಟ್ಟಿದ್ದ ವರುಣದೇವ ಮತ್ತೆ ಮೈಕೊಡವಿ ನಿಂತಂತೆ ಕಾಣ್ತಿದೆ. ಈ ಬಾರಿ ಅವಧಿಗೂ ಮೊದಲೇ ಎಂಟ್ರಿ ಕೊಟ್ಟಿದ್ದ ಮುಂಗಾರು ಮಾರುತಗಳು ಊರೂರನ್ನೇ ಮುಳುಗೇಳಿಸಿದ್ವು. ಅರ್ಧಕ್ಕರ್ಧ ಕರುನಾಡಲ್ಲಿ ನೆರೆ ನರಕ ಸೃಷ್ಟಿಯಾಗಿತ್ತು. ಸೂರ್ಯನ ಮುಖವನ್ನೇ ಕಾಣದಂತಾಗಿದ್ದ ಜನ ಈಗ ತಾನೇ ಕಣ್ಣು ಬಿಡ್ತಿದ್ರು. ಅಷ್ಟರಲ್ಲಿ ಮತ್ತೀಗ ಮಹಾ ಮಳೆ ಅಬ್ಬರ ಶುರುವಾಗಿದೆ. ಮುಂಗಾರು ಹೊಡೆತಕ್ಕೆ ಮೂರ್ನಾಲ್ಕು ಜಿಲ್ಲೆಯ ಜನ ತತ್ತರಿಸಿ ಹೋಗಿದ್ದಾರೆ. ಮುಂಗಾರು ಮಳೆ ಹೊಡೆತಕ್ಕೆ ಬೆಳಗಾವಿ ಜಿಲ್ಲೆ ತೊಯ್ದ ತೊಪ್ಪೆಯಂತಾಗಿದೆ. ಧಾರಾಕಾರ ಮಳೆಗೆ ನದಿ ಕೆರೆಗಳೆಲ್ಲ ಹುಚ್ಚೆದ್ದು ಹರಿತಿವೆ. ರಸ್ತೆಗಳೆಲ್ಲ ಕೆರೆಗಳಂತಾಗಿದ್ದು, ಕುಡಚಿ ಚಿಂಚಲಿ ಮಧ್ಯದ ರಸ್ತೆ ಸಂಚಾರ ಸಂಪೂರ್ಣ ಬಂದ್ ಆಗಿದೆ. ಹೀಗಾಗಿ ಬೇರೆ ಮಾರ್ಗವಿಲ್ಲದೆ ಪ್ರಯಾಣಿಕರು ಪರದಾಡಿದ್ದಾರೆ.
ಮಳೆ ಅಬ್ಬರಿಸೋದಕ್ಕೆ ಶುರುವಾದ್ರೆ ಸೃಷ್ಟಿಯಾಗೋ ಅವಾಂತರಗಳು ಒಂದೆರಡಲ್ಲ. ಧಾರವಾಡದ ನವಲಗುಂದ ಪಟ್ಟಣದಲ್ಲಿ ಅಬ್ಬರಿಸಿದ ಮಳೆರಾಯ ಜನರನ್ನ ಹಿಂಡಿ ಹಿಪ್ಪೆ ಮಾಡಿದ್ದಾನೆ. ರಸ್ತೆಗಳೆಲ್ಲ ಜಲಾವೃತವಾಗಿದ್ದು ಹಲವಾರು ಮನೆಗಳಿಗೆ ನೀರು ನುಗ್ಗಿದೆ. ಇದರಿಂದಾಗಿ ಇಡೀ ರಾತ್ರಿ ಜನ ಜಾಗರಣೆ ಮಾಡಿದ್ದಾರೆ. ಮಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿದ ಡಿಸಿ ದಿವ್ಯಾ ಪ್ರಭು ಹಾಗೂ ಶಾಸಕ ಕೋನರೆಡ್ಡಿ ಸಂತ್ರಸ್ತರ ಸಂಕಷ್ಟ ಆಲಿಸಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ ಕಳೆದ ರಾತ್ರಿ ಸುರಿದ ಮಳೆಗೆ ಜನ ತತ್ತರಿಸಿದ್ದಾರೆ. ಮಹಾ ಮಳೆ ಅಬ್ಬರಕ್ಕೆ ಸಿಂಧನೂರು ತಾಲೂಕಿನ ಕೆ ದುರ್ಗಾ ಕ್ಯಾಂಪ್ ಬಳಿ ಇರುವ ಸೇತುವೆ ಮೇಲಿನ ರಸ್ತೆ ಬಂದ್ ಆಗಿದೆ. ಭಾರೀ ಮಳೆಯ ಪರಿಣಾಮ ಮಕ್ಕಳು ಶಾಲೆಗೆ ಹೋಗಲಾಗದೆ ಪರದಾಡಿದ್ದಾರೆ. ಪ್ರತಿ ಮಳೆಗಾಲದಲ್ಲೂ ಇದೇ ಪರಿಸ್ಥಿತಿ ಅಂತ ಜನ ಹಿಡಿಶಾಪ ಹಾಕ್ತಿದ್ದಾರೆ. ಯಾದಗಿರಿಯ ಸುರಪುರ ತಾಲೂಕಿನ ಕಕ್ಕೇರಾದಲ್ಲಿ ಬಿರುಗಾಳಿ ಮಳೆಯಾಗಿದೆ. ಗಾಳಿ ಮಳೆ ಹೊಡೆತಕ್ಕೆ ಬೃಹತ್ ಬೇವಿನ ಮರ ಧರೆಗುರುಳಿದೆ. ಈ ವೇಳೆ ಅಲ್ಲೇ ಇದ್ದ ನಾಲ್ವರು ಸಾವಿನ ಅಂಚಿಂದ ಗ್ರೇಟ್ ಬಚಾವಾಗಿದ್ದು, ಒಂದು ಮೇಕೆ ಬಲಿಯಾಗಿದೆ. ಇನ್ನು ಕೊಟಗೇರ ಗ್ರಾಮದಲ್ಲೂ ಧಾರಾಕಾರ ಮಳೆಯಾಗಿದ್ದು, ನರಸಪ್ಪ ಮತ್ತು ಹಣಮಂತ ಅನ್ನೋರ ಮನೆ ಗೋಡೆ ಕುಸಿದು ಬಿದ್ದಿದೆ. ದಿಕ್ಕು ಕಾಣದಂತಾದ ಸಂತ್ರಸ್ತರು ಸೂಕ್ತ ಪರಿಹಾರ ನೀಡುವಂತೆ ಸರ್ಕಾರದತ್ತ ಕೈಚಾಚಿದ್ದಾರೆ. ಮೈಸೂರಲ್ಲೂ ವರುಣದೇವ ಅಬ್ಬರಿಸುತ್ತಿದ್ದಾನೆ. ಒಂದು ವಾರ ತಣ್ಣಗಾಗಿದ್ದ ಮಳೆ ಅಬ್ಬರ ಮತ್ತೆ ಶುರುವಾಗಿದೆ. ನಗರದ ಅಗ್ರಹಾರ, ಕೆಆರ್ ಮೊಹಲ್ಲಾ, ಕುವೆಂಪು ನಗರ ಸೇರಿದಂತೆ ಹಲವೆಡೆ ಭಾರೀ ಅವಾಂತರ ಸೃಷ್ಟಿಯಾಗಿದೆ. ಒಟ್ನಲ್ಲಿ ಒಂದು ವಾರ ಸೈಲೆಂಟ್ ಆಗಿದ್ದ ಮಳೆರಾಯ ಮತ್ತೆ ಅಬ್ಬರಿಸುತ್ತಿದ್ದು, ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆ ನೀಡಿದೆ. Bureau report, News18.
ಬೆಂಗಳೂರಲ್ಲಿ ಕಾಲ್ತುಳಿತ ದುರಂತ ಸಂಭವಿಸಿ ಒಂದು ವಾರವೇ ಆಗ್ತಾ ಬಂತು. ಆದರೆ ಕಾಲ್ತುಳಿತದ ಕಾಳಗ ನಿಂತಿಲ್ಲ. ಒಂದ್ ಕಡೆ ಕೋರ್ಟ್ನಲ್ಲಿ ಹೈ ವೋಲ್ಟೇಜ್ ವಿಚಾರಣೆ ನಡೀತಿದ್ರೆ, ಇನ್ನೊಂದ್ ಕಡೆ ಹೈಕಮಾಂಡ್ ಮುಂದೆ ಸರ್ಕಾರ ವರದಿ ಒಪ್ಪಿಸಿದೆ.
11 ಜನ ಸಾಯಬಾರ್ದಾಗಿತ್ತು. ನಮ್ಮದು ವ್ಯಥೆ ಇದೆ. ಅದಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ ನಾವು.
ಆರೋಪಿಗಳು ಯಾರು ಅಂತ ಹೇಳಿದ್ರೆ ಸ್ವತಃ ಮುಖ್ಯಮಂತ್ರಿಗಳು.
ಹೃದಯದಿಂದ ಬರಬೇಕು ಕಣ್ಣೀರು. ಜನಗಳ ಮುಂದೆ ಡ್ರಾಮಾ ಮಾಡಿದ್ರೆ ಆ ಕಣ್ಣೀರು ಬರಲ್ಲ.
ಇವ್ರು ಏನೇನ್ ಯಾವ ಸಂದರ್ಭದಲ್ಲಿ ಇವ್ರ ಕಣ್ಣೀರು ಏನೇನಾಯ್ತು?
ಚಿನ್ನಸ್ವಾಮಿ ಸ್ಟೇಡಿಯಂಗೆ ಕಪ್ಪು ಚುಕ್ಕೆ ಬಿದ್ದಿದ್ದು, ಬೆಂಗಳೂರಿನ ಇಮೇಜ್ಗೆ ಧಕ್ಕೆಯಾಗಿದ್ದು, ಸರ್ಕಾರಕ್ಕೆ ಮುಜುಗರವಾಗಿದ್ದು, ಕಾಂಗ್ರೆಸ್ ಹೈಕಮಾಂಡ್ಗೂ ಕಸಿವಿಸಿ ತಂದ ಘಟನೆ ಬಗ್ಗೆ ಇದೀಗ ಸಿಎಂ ಹಾಗೂ ಡಿಸಿಎಂ ವಿವರಣೆ ನೀಡಿದ್ದಾರೆ. ದೆಹಲಿಯ ಎಐಸಿಸಿ ಹೊಸ ಕಚೇರಿಯಲ್ಲಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರಿಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಕಾಲ್ತುಳಿತದ ಬಗ್ಗೆ ವರದಿ ಒಪ್ಪಿಸಿದ್ದಾರೆ. ಸರ್ಕಾರ ಕೈಗೊಂಡಿರುವ ಕ್ರಮಗಳು, ಕಾನೂನು ಹೋರಾಟದ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಮೃತರ ಕುಟುಂಬಗಳಿಗೆ ತಲಾ 25 ಲಕ್ಷ ಪರಿಹಾರ ನೀಡಲಾಗಿದೆ. ಗಾಯಾಳುಗಳಿಗೆ ಉಚಿತ ಚಿಕಿತ್ಸೆ ನೀಡಲಾಗ್ತಿದೆ. ವಿಸ್ತಾರವಾದ ತನಿಖೆಗೆ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗ ರಚನೆ ಮಾಡಲಾಗಿದೆ. ಜೊತೆ ಜೊತೆಗೆ ಮ್ಯಾಜಿಸ್ಟ್ರೇಟ್ ತನಿಖೆ ಕೂಡ ನಡೆಯುತ್ತಿದೆ. ಸಿಐಡಿ ಪೊಲೀಸರು ಕೂಡ ತನಿಖೆ ಮಾಡುತ್ತಿದ್ದಾರೆ. ಕರ್ತವ್ಯ ಮರೆತ 5 ಪೊಲೀಸರನ್ನ ಅಮಾನತು ಮಾಡಿದ್ದು, ಒಬ್ಬರನ್ನು ವರ್ಗಾವಣೆ ಮಾಡಲಾಗಿದೆ. ಅಷ್ಟೇ ಅಲ್ಲ, ಇಡೀ ಈವೆಂಟ್ನ ದಿಕ್ಕು ತಪ್ಪಿಸಿದ ಸಿಎಂ ರಾಜಕೀಯ ಕಾರ್ಯದರ್ಶಿ ಕೆ ಗೋವಿಂದರಾಜ್ ವಜಾ ಮಾಡಲಾಗಿದೆ ಎಂದು ವಿವರಣೆ ನೀಡಿದ್ರು. ಆರ್ಸಿಬಿ ವಿಜಯೋತ್ಸವದ ವೇಳೆ ನಡೆದಿರುವ ಕಾಲ್ತುಳಿತ ಸರ್ಕಾರವನ್ನ ತೀವ್ರ ಇಕ್ಕಟ್ಟಿಗೆ ಸಿಲುಕಿಸಿದೆ. 11 ಜನರ ಸಾವಿನ ವ್ಯಥೆ ನಮಗಿದೆ ಎಂದು ಖುದ್ದು ಸಿಎಂ ಸಿದ್ದರಾಮಯ್ಯ ಹೇಳುತ್ತಿದ್ದಾರೆ. ಇದೇ ಕಾರಣಕ್ಕೆ ಈಗ ರಾಜ್ಯ ಸರ್ಕಾರ ಇನ್ನು ಮುಂದೆ ಇಂತಹ ಅನಾಹುತಗಳನ್ನ ನಡೆಯೋದನ್ನ ತಪ್ಪಿಸಲು ಹೊಸದಾಗಿ ಕಾಯ್ದೆಯನ್ನ ರಚಿಸಿ ವಿಜಯೋತ್ಸವಕ್ಕೆ ಪಾಲಿಸಲೇಬೇಕಾದ ಎಸ್ಒಪಿ ತಯಾರಿಸಲಿದೆ. ಭವಿಷ್ಯದಲ್ಲಿ ಇಂಥ ಕಾರ್ಯಕ್ರಮಗಳ ಬಗ್ಗೆ ಮುಂಜಾಗ್ರತೆ ವಹಿಸುತ್ತೇವೆ, ಅಚಾತುರ್ಯ ಆಗದಂತೆ ಎಚ್ಚರ ವಹಿಸುತ್ತೇವೆ, ಸಾರ್ವಜನಿಕ ಸಂಭ್ರಮೋತ್ಸವಗಳಿಗೆ ಹೊಸ ಕಾಯ್ದೆ ತರುತ್ತೇವೆ, ಈ ಬಗ್ಗೆ ಮುಂದಿನ ಅಧಿವೇಶನದಲ್ಲೇ ನಿರ್ಧಾರ ಮಾಡುತ್ತೇವೆ ಎಂದು ಹೈಕಮಾಂಡ್ಗೆ ಸಿಎಂ, ಡಿಸಿಎಂ ಮನವರಿಕೆ ಮಾಡಿಕೊಟ್ಟರು. ಹೀಗೆ ಸರ್ಕಾರ ಮತ್ತೆಂದೂ ಕಾಲ್ತುಳಿತದಂತಹ ಅನಾಹುತಗಳನ್ನು ಸಂಭವಿಸದಂತೆ ನೋಡಿಕೊಳ್ಳಲು ಮುಂದಾಗಿದೆ. ಸಿಎಂ, ಡಿಸಿಎಂ ಮಾತುಗಳನ್ನು ಕೇಳಿದ ರಾಹುಲ್ ಗಾಂಧಿ ಕೆಲವೊಂದು ಸಲಹೆ ನೀಡಿದ್ದಾರೆ.
Unfortunate incident happened. Anyway, government of Karnataka has already ordered a judicial inquiry to find out what exactly happened. During the course of judicial inquiry, party didn't want to involve into the nitty-gritty of the issue. But generally, party has clearly viewed that there should be a clear-cut pro-people attitude on this issue.
11 ಜನ ಸಾಯಬಾರ್ದಾಗಿತ್ತು. ನಮ್ಮದು ವ್ಯಥೆ ಇದೆ. ಎಲ್ಲ ಯಂಗ್ಸ್ಟರ್ಸ್ ಸತ್ತೋಗಿದ್ದಾರೆ, ಅದ್ರ ಬಗ್ಗೆ ವ್ಯಥೆ ಇದೆ. ಅದನ್ನ ನಾವು ಬೆಂಗಳೂರಿನಲ್ಲೂ ಹೇಳಿದ್ದೀನಿ, ಇಲ್ಲೂ ಹೇಳ್ತಾ ಇದ್ದೀನಿ. ಅದಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ ನಾನು. ಕುಂಭಮೇಳದಲ್ಲಿ ಸತ್ತೋದ್ರು ಅಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ. ಅದಕ್ಕೋಸ್ಕರ ಅಲ್ಲಿ ಮಾಡಿದ್ದಾರೆ, ಅದು ಇಲ್ಲ ಆಗಿದೆ, ಆ ಥರ ಹೇಳಕ್ ಹೋಗಲ್ಲ. ಇದು ಸತ್ರೆ ಎಲ್ಲರೂ ಕೂಡ ನಾವು ಅದಕ್ಕೆ ವ್ಯಥೆ ಪಡಬೇಕಾದದ್ದು ಪ್ರತಿಯೊಬ್ಬರ ಜವಾಬ್ದಾರಿ, ದುಃಖ ಪಡಬೇಕಾಗಿರೋದು ಪ್ರತಿಯೊಬ್ಬರ ಜವಾಬ್ದಾರಿ.
ಕಸ್ಟಡಿಗೆ ಅಂತ ಕರೆತಂದಿದ್ದ ಆರೋಪಿಗಳು ಜೈಲಿಗೆ ವಾಪಸ್. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋ ಆರೋಪಿಗಳನ್ನ ತಮ್ಮ ಕಸ್ಟಡಿಗೆ ಪಡೆಯುವುದಕ್ಕೆ ಸಿಐಡಿ ಅಧಿಕಾರಿಗಳು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಹೀಗಾಗಿಯೇ 4 ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಿದ್ರು. 9 ದಿನ ತಮ್ಮ ಕಸ್ಟಡಿಗೆ ನೀಡಿ ಅಂತ ಮನವಿಯನ್ನು ಮಾಡಿದ್ರು. ಆದ್ರೆ ಹೈಕೋರ್ಟ್ ಇದಕ್ಕೆ ಬ್ರೇಕ್ ಹಾಕಿದೆ. ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಇತ್ಯರ್ಥ ಆಗೋವರೆಗೂ ಸಿಐಡಿ ಕಸ್ಟಡಿಗೆ ನೀಡಲ್ಲ ಅಂತ ಸೂಚನೆ ನೀಡಿದೆ. ಹೀಗಾಗಿ ಆರೋಪಿಗಳು ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ.
ಕಾಲ್ತುಳಿತ ಪ್ರಕರಣ ಚುರುಕು, ಸಿಐಡಿ ಸ್ಥಳ ಮಹಜರು. ರಾಜಕೀಯ ಬೆಳವಣಿಗೆಗಳ ಮಧ್ಯೆ ಸಿಐಡಿ ಅಧಿಕಾರಿಗಳು ತನಿಖೆ ಚುರುಕುಗೊಳಿಸಿದ್ದಾರೆ. ದುರಂತ ನಡೆದ ಸ್ಥಳಕ್ಕೆ ಭೇಟಿ ನೀಡಿದ ಸಿಐಡಿ ಟೀಮ್ ಮಹಜರು ನಡೆಸಿತು. ಚಿನ್ನಸ್ವಾಮಿ ಸ್ಟೇಡಿಯಂ ಪ್ರತಿ ಗೇಟ್ ಬಳಿಯೂ ಭೇಟಿ ನೀಡಿ ಸ್ಟೇಡಿಯಂ ಅಧಿಕಾರಿಗಳಿಂದ ಮಾಹಿತಿ ಕಲೆ ಹಾಕಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ದುರಂತದಲ್ಲಿ ಮೃತಪಟ್ಟಿದ್ದ ಆರ್ಸಿಬಿ ಅಭಿಮಾನಿ ಭೂಮಿಕ್ ಮನೆಗೆ ಇವತ್ತು ಬಿಜೆಪಿ ನಿಯೋಗ ಭೇಟಿ ಕೊಟ್ಟಿತ್ತು. ಬೆಂಗಳೂರಿನ ದಾಸರಹಳ್ಳಿಯಲ್ಲಿರುವ ಭೂಮಿಕ್ ನಿವಾಸಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದ ತಂಡ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ಮಗನ ಸಾವನ್ನ ನೆನೆದು ಭೂಮಿಕ್ ತಂದೆ ಲಕ್ಷ್ಮಣ್ ಕಣ್ಣೀರು ಹಾಕಿದ್ರು. ಅಶೋಕ್ ಮತ್ತು ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಮಕ್ಕಳನ್ನ ಕಳೆದುಕೊಂಡ ನೋವು ಹೆತ್ತವರಿಗೆ ಮಾತ್ರ ಅರ್ಥ ಆಗುತ್ತೆ, ಸರ್ಕಾರಕ್ಕೆ ಅರ್ಥ ಆಗ್ತಿಲ್ಲ. ಸ್ಟೇಡಿಯಂಗೆ ಕರೆದು ಜೀವ ತೆಗೆದ್ರು, ಪರಿಹಾರ ಘೋಷಿಸಿದ ತಕ್ಷಣ ಎಲ್ಲವೂ ಮುಗಿಯಲ್ಲ ಅಂತ ಕಿಡಿಕಾರಿದ್ರು.
ನಿಮ್ಮ ಎಂಟೈರ್ ಸಿಬ್ಬಂದಿ, ನಿಮ್ಮ PA, PSಗಳು ಯಾರ್ಯಾರು ಇದ್ದಾರೋ ಎಲ್ಲರೂ ಫೇಲ್ಯೂರ್ ಅಂತ ಆಯ್ತಲ್ಲ. ಇಲ್ಲ ಅಂದ್ರೆ ನೀವು ಮುಚ್ಚಿಡ್ತಾ ಇದ್ದೀರಾ, ಗೊತ್ತಿದ್ದು ನೀವು ಮುಚ್ಚಿಟ್ಟಿದ್ದೀರಾ, ಏನೂ ಗೊತ್ತಿಲ್ಲ ಅನ್ನೋ ಥರ ನಾಟಕವನ್ನು ಆಡಿ ಕಾರ್ಯಕ್ರಮವನ್ನು ಮಾಡಿ ಈ 11 ಜನ ಅಮಾಯಕ ವಿದ್ಯಾರ್ಥಿಗಳ ಬಲಿಗೆ ನೀವು ಕಾರಣಕರ್ತರಾಗಿದ್ದೀರ ಅಂತ ನೇರ ಆಪಾದನೆಯನ್ನು ನಾವು ಮಾಡ್ತಾ ಇದ್ದೀರಿ. ಇದಕ್ಕೂ ಈ ಸಂಬಂಧ, ಇದಕ್ಕೂ ಮಂತ್ರಿಗಳಿಗೆ ಏನು ಸಂಬಂಧ ಇಲ್ಲ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅಷ್ಟೇ ಇದಕ್ಕೆ.
HAL ಏರ್ಪೋರ್ಟ್ಗೆ ಹೋಗಿ ಅವರನ್ನ ರಿಸೀವ್ ಮಾಡಿ, ಇವ್ರಿಗೆ ಗೊತ್ತೇ ಇಲ್ಲ ಸರ್ಕಾರಕ್ಕೆ ಮಾಡಿದ್ರು. ಯಾಕಂದ್ರೆ ಇದು credit war between chief minister and deputy chief minister. ಈ ಕ್ರೆಡಿಟ್ ವಾರ್ನಲ್ಲಿ 11 ಕುಟುಂಬಗಳ ಕಣ್ಣೀರು ಇವತ್ತು ನೋಡ್ತಾ ಇದ್ದೇವೆ ನಾವು. ಇದಿಷ್ಟೇ ಮಾತ್ರ ಅಲ್ಲ, 50-60 ಜನರು ಅಶೋಕ್ ಅವರು ನಾವು ಎಲ್ಲ ಹೋದಾಗ ಆಸ್ಪತ್ರೆಯಲ್ಲಿ ಕೈ ಕಾಲು ಮುರ್ಕೊಂಡು ಬಿದ್ದಿರೋರಿದ್ರು, ಎಲ್ಲ ನೋಡಿ ಬಂದಿದ್ದೇವೆ.
ಇನ್ನೂ ಇಲ್ಲ.
ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಘಟನೆ ಬಗ್ಗೆ ಮೃತ ಭೂಮಿಕ್ ತಂದೆ ಲಕ್ಷ್ಮಣ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಒಂದು ದಿನ ಟೈಮ್ ಕೊಟ್ಟು ಈ ಸರ್ಕಾರ ಕಾರ್ಯಕ್ರಮ ಮಾಡಬಹುದಿತ್ತು, ಆಗ 11 ಮಕ್ಕಳ ಜೀವ ಉಳಿಯೋದು. ಆರ್ಸಿಬಿ ಕಪ್ ತಗೊಂಡ್ರು, ನಮ್ಮ ಮಕ್ಕಳ ಪ್ರಾಣ ಕಿತ್ಕೊಂಡ್ರು ಅಂತ ಗೋಳಾಡಿದ್ರು. 25 ಲಕ್ಷ ಪರಿಹಾರ ಕೊಟ್ರೆ ನಮ್ಮ ಮಕ್ಕಳ ಜೀವ ಯಾರು ವಾಪಸ್ ತಂದು ಕೊಡ್ತಾರೆ ಹೇಳಿ ಅಂತೆಲ್ಲ ವಂಶದ ಕುಡಿಯನ್ನ ಕಳ್ಕೊಂಡ ಅಪ್ಪ ಕಣ್ಣೀರು ಹಾಕ್ತಾ ಹೇಳ್ತಿದ್ರೆ ಎದುರಿದ್ದವರು ಕಣ್ಣೀರು ಹಾಕ್ತಿದ್ರು.
ನಮ್ಮ ಪಬ್ಲಿಕ್ನ ಕರೆದಿದ್ದು ತಪ್ಪಾಯ್ತು, ಅವರೇ ಮಾಡ್ಕೋಬೋದಿತ್ತಲ್ಲ, ಯಾಕೆ ಇನ್ವೈಟ್ ಮಾಡಿರು? ಇನ್ವೈಟ್ ಮಾಡಿದ ಮೇಲೆ ಒಂದು ಸೆಕ್ಯೂರಿಟಿ ಅಂತ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇದೇ. 11 ಜನದಲ್ಲಿ ನನ್ನ ಮಗನ್ನ ನೀವು ನೋಡ್ತಾ ಇದ್ದೀರೇನೋ ಗೊತ್ತಿಲ್ಲ, ನೋಡಿ ಹೇಳಿ ಪುಷಪ್ ಮಾಡಿ ಬಾಯಿಗೆ ಬಾಯಿ ಕೊಟ್ಟು ಹೂತ್ತಾರೆ. ಅದೇ ಆಕ್ಸಿಜನ್ ಇದ್ದಿದ್ರೆ ಏನಾಗ್ತಾಯಿತ್ತು ಅಂತ ನಿಮಗೆ ಗೊತ್ತಲ್ವಾ? ನೀವು ಮಾಡ್ಬೋದಿತ್ತು, ಹೇಳ್ಬೋದಿತ್ತಲ್ವಾ?
ಇನ್ನು ಕಾಲ್ತುಳಿತ ದುರಂತದಲ್ಲಿ ಮೃತಪಟ್ಟಿದ್ದ ಉಡುಪಿಯ ಚಿನ್ಮಯಿ ಶೆಟ್ಟಿ ಕುಟುಂಬಕ್ಕೆ ರಾಜ್ಯ ಸರ್ಕಾರ 25 ಲಕ್ಷ ರೂಪಾಯಿಯ ಪರಿಹಾರ ವಿತರಿಸಿದೆ. ಹೆಬ್ರಿ ತಾಲೂಕಿನ ಕುಚ್ಚೂರು ರಸ್ತೆಯಲ್ಲಿರುವ ಚಿನ್ಮಯಿ ಅವರ ತಾಯಿಯ ಹಿರಿಯರ ಮನೆಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಪರಿಹಾರದ ಚೆಕ್ ಕೊಟ್ಟು ಚಿನ್ಮಯಿ ಶೆಟ್ಟಿ ತಾಯಿ ಪೂಜಾ ಶೆಟ್ಟಿ, ತಂದೆ ಕರುಣಾಕರ್ ಶೆಟ್ಟಿಗೆ ಸಾಂತ್ವನ ಹೇಳಿದ್ರು. ಸರ್ಕಾರದ ಆದೇಶದಂತೆ 25 ಲಕ್ಷ ರೂಪಾಯಿಯ ಪರಿಹಾರ ನೀಡಿದ್ದೇವೆ, ಈ ಕುಟುಂಬದ ಜೊತೆ ಸರ್ಕಾರ ಯಾವತ್ತೂ ಇರಲಿದೆ ಅಂದ್ರು.
ಸರ್ಕಾರ ಅವರಿಗೆ 25 ಲಕ್ಷಗಳ ಒಂದು ಹಣವನ್ನು ನೀಡೋದಕ್ಕೆ ಸೂಚನೆ ನೀಡಿತ್ತು. ಸರ್ಕಾರದ ಆದೇಶ ಬಂದಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಆ 25 ಲಕ್ಷದ ಚೆಕ್ಕನ್ನು ಅವರ ಮನೆಗೆ ತೆರಳಿ ಅವರ ತಂದೆ ತಾಯಿ ಮತ್ತು ಅಣ್ಣ ಕುಟುಂಬಸ್ಥರಿಗೆ ನಾವು ನೀಡಿದ್ದೇವೆ.
ಜೂನ್ 4 ಆರ್ಸಿಬಿ ವಿಜಯೋತ್ಸವ ಇತಿಹಾಸದ ಪುಟದಲ್ಲಿ ದುರಂತದ ಅಧ್ಯಾಯವಾಗಿ ಸೇರಿಕೊಂಡಿದೆ. 11 ಮಂದಿ ಕಾಲ್ತುಳಿತಕ್ಕೆ ಸಾವನ್ನಪ್ಪಿದ್ದಾರೆ, 65 ಮಂದಿ ಗಾಯಗೊಂಡಿದ್ದರು. ಇದೀಗ ಗಾಯಾಳುಗಳು ಚೇತರಿಸಿಕೊಳ್ಳುತ್ತಿದ್ದು ಅಂದಿನ ಘಟನೆಯ ಭೀಕರತೆ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಡುತ್ತಿದ್ದಾರೆ. ಈ ಬಗ್ಗೆ News18 ಜೊತೆ ಮಾತನಾಡಿದ ಗಾಯಾಳು ಹುಸೇನ್, ಈಗಲೂ ಬೆಚ್ಚಿ ಬೀಳುವಂತಿದೆ ಆ ಕ್ಷಣ ಅಂತಿದ್ದಾರೆ.
ಚಿಕ್ಕ ಸಣ್ಣ ಗೇಟ್ ಓಪನ್ ಮಾಡಿದರು. ಆವಾಗ ಸ್ಟಾರ್ಟ್ ಆಯಿತು. ಎಲ್ಲರೂ ನಾವು ಕ್ಯೂ ಅಲ್ಲಿ ಇದ್ದೀವಿ. ಸೊ ಈ ಕಡೆಯಿಂದ ಆ ಕಡೆಯಿಂದ ನಾಲ್ಕು ಕಡೆಯಿಂದ ಜನ ತುಳ್ಕೊಂಡು ಬಂದುಬಿಟ್ರು. So there was no way to escape. ನಾವು ಹುಡುಗರೆಲ್ಲ ಬಿದ್ದೋಗ್ಬಿಟ್ರು. ನಾವು ಕಾಪಾಡೋಕ್ಕೆ, ಚಿಕ್ಕ ಹುಡುಗರಿದ್ರಲ್ಲ, ಅದಕ್ಕೆ ನಾವೆಲ್ಲ ಕಾಪಾಡೋಕ್ಕೆ ಹೋಗಿ ಸ್ವಲ್ಪ ನನಗೆ ಬ್ಯಾರಿಕೇಟ್ ಇತ್ತು, ಬ್ಯಾರಿಕೇಟಲ್ಲಿ ಕೈ ನೋಡಿ ಈಗ ಇದು ಕೂಡ ಗಾಯ ಆಗಿದೆ. ನಮ್ಮ ಹುಡುಗರಿಗೆ ನಾನು ಸ್ವಲ್ಪ ಅನ್ಕಾನ್ಷಿಯಸ್ ಥರ ಫೀಲ್ ಆಯಿತು. ಯಾರೋ ನನಗೆ ಹೆಲ್ಪ್ ಮಾಡಿ ಸ್ವಲ್ಪ ಕರ್ಕೊಂಡು ಹೋಗಿದ್ರು, ಹೊರಗಡೆ ಹೋಗಿದ್ರು. ಇವರೆಲ್ಲ ಪಾಪ ಎಲ್ಲಿ ಹೋಗಿದ್ರು ನನಗೂ ಗೊತ್ತಿಲ್ಲ.
ಸರ್ಕಾರ 11 ಕುಟುಂಬಕ್ಕೆ ತಲಾ 25 ಲಕ್ಷದಂತೆ 2.25 ಕೋಟಿ ಪರಿಹಾರ ಕೊಟ್ಟಿದೆ. ಆದರೆ ಅದೇ ದುಡ್ಡನ್ನ ಭದ್ರತಾ ವ್ಯವಸ್ಥೆಗೆ ಬಳಸಿದ್ರೆ, ಅದೇ ಹಣವನ್ನ 11 ಜನ ಕಾಲ್ತುಳಿತಕ್ಕೆ ಸಿಲುಕಿ ಸಾಯೋ ಮೊದಲು ಆರ್ಸಿಬಿ ಸಂಭ್ರಮಾಚರಣೆ ವ್ಯವಸ್ಥೆಗೆ ಖರ್ಚು ಮಾಡಿದ್ರೆ ಇವತ್ತು 11 ಕುಟುಂಬಗಳು ಕಣ್ಣೀರು ಹಾಕಬೇಕಾದ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಸರ್ಕಾರನೂ ತಲೆ ತಗ್ಗಿಸುವ ಅವಶ್ಯಕತೆ ಇರುತ್ತಿರಲಿಲ್ಲ. Bureau report, News18.
ಅವರೆಲ್ಲ ಮೆಡಿಕಲ್ ವಿದ್ಯಾರ್ಥಿಗಳು. ವೀಕೆಂಡ್ ಅಂತ 10 ಮಂದಿ ಟ್ರೆಕ್ಕಿಂಗ್ ಬಂದಿದ್ದಾರೆ. ಚಿಕ್ಕಮಗಳೂರಲ್ಲಿ ಬೆಟ್ಟ ಹತ್ತಿದವರು ದಟ್ಟಾರಣ್ಯದಲ್ಲಿ ಲಾಕ್ ಆಗಿದ್ದಾರೆ. ಪೊಲೀಸರ ಮಧ್ಯರಾತ್ರಿ ಕಾರ್ಯಾಚರಣೆಯ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಸುಸ್ತಾಯ್ತೇನ್ರಿ?
ಟ್ರೆಕ್ಕಿಂಗ್ ಹೋಗಿದ್ದ ವಿದ್ಯಾರ್ಥಿಗಳಿಗೆ ಕಾದಿತ್ತು ಶಾಕ್. ಕಗ್ಗತ್ತಲ ರಾತ್ರಿ, ದಟ್ಟಾರಣ್ಯ, ಖಾಕಿ ಪತ್ತೆ ಹಚ್ಚಿದ್ದೇ ರೋಚಕ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಲ್ಲಾಳರಾಯನ ದುರ್ಗ ಅಂದ್ರೆ ಪ್ರಕೃತಿ ಸೌಂದರ್ಯದ ತವರೂರು. ಕಣ್ಣು ಹಾಯಿಸಿದಷ್ಟು ದೂರವೂ ಹಚ್ಚ ಹಸಿರಿನ ವನರಾಶಿ. ಜಿಟಿ ಜಿಟಿ ಮಳೆಯ ಮಧ್ಯೆ ಬೆಳ್ಳಿ ಬೆಟ್ಟಗಳ ಸಾಲಲ್ಲಿ ಹೆಜ್ಜೆ ಹಾಕ್ತಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನಿಸುತ್ತೆ. ಹೀಗಾಗಿಯೇ ಈ ಸ್ಥಳಕ್ಕೆ ಪ್ರವಾಸಿಗರ ದಂಡೇ ಹರಿದು ಬರೋದು. ಟ್ರೆಕ್ಕಿಂಗ್ಗೆ ಹೋಗೋರಿಗಂತೂ ಇದು ಹಾಟ್ಸ್ಪಾಟ್. ಹೀಗಾಗಿಯೇ ಚಿತ್ರದುರ್ಗದಿಂದ 10 ವಿದ್ಯಾರ್ಥಿಗಳು ಟ್ರೆಕ್ಕಿಂಗ್ ಅಂತ ಬಂದಿದ್ದಾರೆ. ಬೆಟ್ಟ ಹತ್ತುವಾಗ ಖುಷಿ ಖುಷಿಯಾಗಿ ಹೋದವರು ವಾಪಸ್ ಬರುವಾಗ ಕಣ್ಮರೆಯಾಗಿದ್ರು.
ದಟ್ಟ ಅರಣ್ಯ, ಕಗ್ಗತ್ತಲ ರಾತ್ರಿ, 10 ವಿದ್ಯಾರ್ಥಿಗಳ ಗುಂಪು, ಇದೊಂದು ಬ್ಯಾಟರಿಯ ಬೆಳಕೇ ಇವರ ಹೆಜ್ಜೆ ಗುರುತಿನ ಸುಳಿವು ಕೊಟ್ಟಿದ್ದು. ಚಿತ್ರದುರ್ಗದ ಬಸವೇಶ್ವರ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಟ್ರೆಕ್ಕಿಂಗ್ಗೆ ಹೋಗೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ವೀಕೆಂಡ್ನಲ್ಲಿ ಚಿಕ್ಕಮಗಳೂರು ರೌಂಡ್ಸ್ ಹೊಡೆಯೋಣ ಅಂತ 5 ಹುಡುಗರು, 5 ಹುಡುಗಿರು ಟ್ರೆಕ್ಕಿಂಗ್ ಬಂದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ಸಮೀಪದ ಬಂಡಾಜೆ ಭಾಗದಿಂದ ಟ್ರೆಕ್ಕಿಂಗ್ ಶುರು ಮಾಡಿದ್ರು. ಹೋಗ್ತಾ ಹೋಗ್ತಾ ಎಲ್ಲಿ ಹೋದ್ರು ಅನ್ನೋದೇ ಗೊತ್ತಾಗಿಲ್ಲ. ಮೊದಲೇ ಹುಡುಗಾಟದ ವಯಸ್ಸು, ಪ್ರಕೃತಿ ಸೌಂದರ್ಯಕ್ಕೆ ಮನಸೋತವರು ಸಿಕ್ಕ ಸಿಕ್ಕ ದಾರಿಯಲ್ಲೇ ಹೆಜ್ಜೆ ಹಾಕಿದ್ದಾರೆ. ಅಲ್ಲೇ ನೋಡಿ ಲಾಕ್ ಆಗಿದ್ದು, ಎಷ್ಟೇ ಸುತ್ತಾಡಿದ್ರೂ ವಾಪಸ್ ಹೋಗೋದು ಗೊತ್ತಾಗ್ತಿಲ್ಲ. ಯಾವುದೇ ಹಾದಿಗೆ ಹೋದ್ರೂ ಬಂದಲ್ಲೇ ಬರ್ತಿದ್ದಾರೆ. ಸಂಜೆ ಆಗ್ತಿದ್ದಂತೆ ಎಲ್ಲರಿಗೂ ನಡುಕ ಶುರುವಾಗಿದೆ. ಇನ್ನು ನಮ್ ಕಥೆ ಮುಗೀತು ಅನ್ನೋ ಆತಂಕ ಮನೆ ಮಾಡಿತ್ತು.
ಟ್ರೆಕ್ಕಿಂಗ್ ಮಾಡೋ ಟೈಮ್ದಲ್ಲಿ ಏನೋ ಒಂದು ಅಡ್ವೆಂಚರ್ ಮಾಡಬೇಕು ಅಂಥೇಳಿ ಬೇರೆ ದಾರಿಯನ್ನು ಹಿಡ್ಕೊಂಡ್ಬಿಟ್ಟು ಈ ಥರ ಮಿಸ್ಸಿಂಗ್ ಆಗಿ ಅವರು ಸ್ವಲ್ಪ ಕಷ್ಟ ಅನುಭವಿಸಿದ್ದಾರೆ. ಅದು ನಮಗೆ ಗೊತ್ತಾಗಿ ಏನೋ ಫಾರ್ಚುನೇಟ್ಲಿ ನಮ್ಮ ಗಮನಕ್ಕೆ ಬಂದು ನಾವು ಇಮಿಡಿಯೇಟಾಗಿ ಒಂದು ಎಲ್ಲ ಡಿಪಾರ್ಟ್ಮೆಂಟ್ನ ಒಳಗೊಂಡಂಥ ಮತ್ತು ಜೊತೆಗೆ ಸಾರ್ವಜನಿಕರ ಸಹಾಯದಿಂದ ಅವ್ರನ್ನ ಟ್ರೇಸ್ ಮಾಡಿದ್ದೀವಿ.
ಯಾವಾಗ ದಟ್ಟಾರಣ್ಯದ ಮಧ್ಯೆ ಲಾಕ್ ಆದ್ರೋ ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದಾರೆ. ಟ್ರೆಕ್ಕಿಂಗ್ಗೆ ಬಂದವರು ಇಲ್ಲೇ ಲಾಕ್ ಆಗಿದ್ದೇವೆ, ನಮ್ಮನ್ನ ಕಾಪಾಡಿ ಅಂತ ಕಣ್ಣೀರಿಟ್ಟಿದ್ದಾರೆ. ಕೂಡಲೇ ಅಲರ್ಟ್ ಆದ ಬಾಳೂರು ಠಾಣೆ ಪೊಲೀಸರು ಇಡೀ ಕಾಡನ್ನ ಜಾಲಾಡಿದ್ದಾರೆ. ಸತತ 6 ಗಂಟೆಗಳ ಕಾರ್ಯಾಚರಣೆ ಬಳಿಕ ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ವಿದ್ಯಾರ್ಥಿಗಳು ಪತ್ತೆಯಾಗಿದ್ದಾರೆ. ಪೊಲೀಸರನ್ನ ನೋಡ್ತಿದ್ದಂತೆ ಹೋದ ಜೀವ ವಾಪಸ್ ಬಂದಂತಾಗಿದೆ.
ಈ ಥರ ಯಾರು ಟ್ರೆಕ್ಕಿಂಗಿಗೆ ಬರ್ತಾರೆ ಅವ್ರಿಗೆ ಭಾಳ ಕಟ್ಟುನಿಟ್ಟಾಗಿರ್ತಕ್ಕಂಥ ಒಂದು ಸೂಚನೆಗಳನ್ನು ಕೊಡಬೇಕಾಗತ್ತೆ. ಮತ್ತು ಈ ಸದ್ಯಕ್ಕೆ ಹೆಚ್ಚಿಗೆ ಮಳೆ ಆಗಿರೋದ್ರಿಂದ ಬೇರೆ ಬೇರೆ ಸಮಸ್ಯೆಗಳಿರೋದ್ರಿಂದ ಟ್ರೆಕ್ಕಿಂಗ್ ಬರ್ತಕ್ಕಂಥವ್ರ ಜೊತೆ ಒಂದು ಗೈಡನ್ನು, ಅವರೇ ಟ್ರೆಕ್ಕಿಂಗ್ ಬಂದವರೇ ಗೈಡನ್ನು ನೇಮಿಸ್ಕೋಬೇಕು, ಗೈಡನ್ನು ಹಾಕಿ ಕಳಿಸ್ಬೇಕು, ಹಾಗೆ ಕಳಿಸ್ಬಾರ್ದು ಅಂತಕ್ಕಂಥ ಒಂದು ರಿಕ್ವೆಸ್ಟನ್ನು ಸಹಿತ ನಾವು ಮಾಡಿದ್ದೀವಿ.
ಒಟ್ನಲ್ಲಿ ಮಳೆಗಾಲದಲ್ಲಿ ಪ್ರಕೃತಿ ಸೌಂದರ್ಯ ಸವಿಬೇಕು ಅಂತ ಬಂದವರು ನರಕ ನೋಡಿ ಹೋಗಿದ್ದಾರೆ. ಜೀವಮಾನದಲ್ಲಿ ಟ್ರೆಕ್ಕಿಂಗ್ ಸಹವಾಸಕ್ಕೆ ಹೋಗಬಾರ್ದು ಅನ್ನೋ ಹಂತಕ್ಕೆ ಹೋಗಿ ಬಂದಿದ್ದಾರೆ. ಯೋಗೀಶ್ ಕಾಮೇನಹಳ್ಳಿ, News18, Chikkamagaluru.
ಅದು ಸಿಂಗಾಪುರದಿಂದ ಹೊರಟಿದ್ದ ಹಡಗು ಇನ್ನೇನು 2 ದಿನ ಕಳೆದಿದ್ರೆ ಮಹಾರಾಷ್ಟ್ರ ತಲುಪ್ತಿತ್ತು. ಆದರೆ ಕೇರಳಕ್ಕೆ ಬರ್ತಿದ್ದಂತೆ ಸಮುದ್ರದಲ್ಲೇ ಹೊತ್ತಿ ಉರಿದಿದೆ. ನೌಕಾಪಡೆ ಕಾರ್ಯಾಚರಣೆಯ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಪೇಷಂಟ್ಸ್ ಬಂದಿದ್ದಾರೆ. 6 ಜನದಲ್ಲಿ ಇಬ್ಬರಿಗೆ ತುಂಬ ಕ್ರಿಟಿಕಲ್ ಆಗಿ ಬರ್ನ್ಸ್ ಇದೆ.
ಸಿಂಗಾಪುರದ ಕಂಟೈನರ್ ಶಿಪ್ ಕೇರಳ ಸಮೀಪ ಭಸ್ಮ. ಭಾರತದ ನೌಕಾಪಡೆ ರಕ್ಷಣೆ, ಮಂಗಳೂರಿಗೆ ರವಾನೆ.
ಎತ್ತ ಕಣ್ಣಾಯಿಸಿದ್ರೂ ನೀರು, ಸಮುದ್ರದ ಮಧ್ಯದಲ್ಲಿ ಹೊತ್ತಿ ಉರಿತಿರೋ ಹಡಗು. ಜೀವ ಉಳಿಸ್ಕೊಳ್ಬೇಕು ಅಂದ್ರೆ ನೀರಿಗೆ ಹಾರಬೇಕು, ಇಲ್ಲ ಅಲ್ಲೇ ಜೀವನ್ಮರಣದ ಹೋರಾಟ ಮಾಡಬೇಕು. ಕೇರಳದ ಬೇಪೂರ್ ಕಡಲ ಕಿನಾರೆಯಲ್ಲಿ ಇಂಥದ್ದೇ ಸ್ಥಿತಿ ನಿರ್ಮಾಣವಾಗಿದೆ. ಹೊತ್ತಿ ಉರಿತಿದ್ದ ಕಂಟೈನರ್ ಶಿಪ್ನಲ್ಲಿದ್ದ 22 ಜನ ಸಿಬ್ಬಂದಿಯಲ್ಲಿ 18 ಮಂದಿ ಸಾವನ್ನೇ ಗೆದ್ದು ಬಂದಿದ್ದಾರೆ. ಈ ಹಡಗಿನ ಹೆಸರು MV Wan Hai 503 ಅಂತ ಸಿಂಗಾಪುರಕ್ಕೆ ಸೇರಿದ್ದು. 22 ಸಿಬ್ಬಂದಿ ಇದ್ದ ಈ ಹಡಗು ಜೂನ್ 7ರಂದು ಶ್ರೀಲಂಕಾದ ಕೊಲಂಬೋದಿಂದ ಮಹಾರಾಷ್ಟ್ರಕ್ಕೆ ಹೊರಟಿತ್ತು. ಎಲ್ಲ ಅಂದ್ಕೊಂಡಂತೆ ಆಗಿದ್ರೆ ಇವತ್ತೇ ನಿಗದಿತ ಸ್ಥಳ ತಲುಪಬೇಕಿತ್ತು. ಆದ್ರೆ 2 ದಿನದ ಹಿಂದೆ ಕೇರಳದ ಬೇಪೂರ್ ಕಡಲ ಕಿನಾರೆಯಿಂದ 78 ನಾಟಿಕಲ್ ಮೈಲಿ ದೂರದಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಹಡಗಿನಲ್ಲಿ ಹೆಚ್ಚಿನ ಪ್ರಮಾಣದ ಗನ್ ಪೌಡರ್ ಹಾಗೂ ಪೈಂಟ್ ಇದ್ದಿದ್ರಿಂದ ಇಡೀ ಹಡಗೆ ಹೊತ್ತಿ ಉರಿದಿದೆ. ಸುದ್ದಿ ಗೊತ್ತಾಗ್ತಾ ಇದ್ದಂಗೆ ಸ್ಥಳಕ್ಕೆ ಆಗಮಿಸಿದ ಭಾರತೀಯ ನೌಕಾಪಡೆಯ ಯೋಧರು ಮಿಂಚಿನ ಕಾರ್ಯಾಚರಣೆ ನಡೆಸಿದ್ದಾರೆ.
ನಮ್ಮ AJ ಆಸ್ಪತ್ರೆಯಲ್ಲಿ ಈಗ 6 ಜನ ಪೇಷಂಟ್ಸ್ ಬಂದಿದ್ದಾರೆ. 6ರಲ್ಲಿ 3 ಜನ ಚೈನಾ ದೇಶದ ನ್ಯಾಷನಲ್ಸ್ ಮತ್ತು 2 ಬರ್ಮಾದಿಂದ, ಒಬ್ಬರು ಇಂಡೋನೇಷ್ಯಾದಿಂದ ಇದ್ದಾರೆ. 6 ಜನದಲ್ಲಿ ಇಬ್ಬರಿಗೆ ತುಂಬ ಕ್ರಿಟಿಕಲ್ ಆಗಿ ಬರ್ನ್ಸ್ ಇದೆ. ಒಂದು 35 to 40% ಮುಖ ಮತ್ತು ಕೈ ಕಾಲು ಎರಡು ಮತ್ತು ದೇಹ ಭಾಗ ಎಲ್ಲ. ಅವರಿಗೆ ರೆಸ್ಪಿರೇಟರಿ ಬರ್ನ್ಸ್ ಅಂತ ಹೇಳ್ತೀವಿ, ಅಂದರೆ ಶ್ವಾಸಕೋಶದ ಬರ್ನ್ಸು ಇರೋದ್ರಿಂದ ಸ್ವಲ್ಪ ಸಿವಿರಿಟಿ ಜಾಸ್ತಿ ಇದೆ. ಬಾಕಿ ಇನ್ನೊಬ್ಬರಿಗೂ ಸಹ ಸ್ವಲ್ಪ ಪ್ರಮಾಣದಲ್ಲಿ ಬರ್ನ್ಸ್ ಇದೆ ಮತ್ತು ಇನ್ನು 3 ಜನಕ್ಕೆ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಬರ್ನ್ಸ್ ಎಲ್ಲ ಇರೋದ್ರಿಂದ ಅವ್ರನ್ನ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೇವೆ ಈಗ.
ಹೊತ್ತಿ ಉರಿತಾ ಇದ್ದ ಹಡಗಿನಲ್ಲಿ ಚೀನಾದ 8, ಮ್ಯಾನ್ಮಾರ್ನ 5, ತೈವಾನ್ನ 6, ಇಂಡೋನೇಷ್ಯಾದ 3 ಜನ ಸಿಬ್ಬಂದಿಗಳಿದ್ರು. ಇದರಲ್ಲಿ 18 ಮಂದಿಯನ್ನ ಮಾತ್ರ ರಕ್ಷಣೆ ಮಾಡಲಾಗಿದ್ದು, ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ. ಇಡೀ ಹಡಗೆ ಹೊತ್ತಿ ಉರಿತಾ ಇರೋದ್ರಿಂದ ನಾಪತ್ತೆಯಾದ ನಾಲ್ವರ ಹುಡುಕಾಟ ದೊಡ್ಡ ಸವಾಲಾಗಿದೆ. ಒಟ್ನಲ್ಲಿ ಸರಕು ಸಾಗಣೆ ಮಾಡ್ತಾ ಇದ್ದ ಬೃಹತ್ ಹಡಗು ಧಗಧಗಿಸ್ತಿದ್ದು, ಬೆಂಕಿ ನಂದಿಸೋದೇ ದೊಡ್ಡ ಚಾಲೆಂಜ್ ಆಗಿದೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.